ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಶುಭಮಸ್ತು ಲೋಕಕ್ಕೆ ಸ್ವಾಗತ ಮತ್ತು ವರಮಹಾಲಕ್ಷ್ಮಿ ಶುಭಾಶಯಗಳು. ಲೇಟಾಗಿ ವಿಶ್ ಮಾಡ್ತಾ ಇದ್ದೇನೆ ಅಂತ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಹಬ್ಬದ ಟೈಮಲ್ಲಿ ನನಗೆ ಮಾಡಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಬ್ಯುಸಿ ಆಗಿದ್ವಿ, ಹೀಗಾಗಿ ಲೇಟಾಗಿ ಮಾಡ್ತಾ ಇದ್ದೇನೆ. ಇವತ್ತಿನ ಬೆಳಿಗ್ಗೆ ನಾಷ್ಟಾಗಂತ ಚಪಾತಿ ಮಾಡ್ತಾಯಿದ್ದೆ. ಚಪಾತಿ ಮತ್ತು ಹಿತ್ತಲಲ್ಲಾಗಿರುವಂಥ ಟೊಮೆಟೊ ಕಾಯಿಂದ ಚಟ್ನಿ ಮಾಡಿಬಿಟ್ಟು ಹಬ್ಬದ ಮಾರನೇ ದಿನದ ವಿಡಿಯೋ ಅಂತಲೇ ಹೇಳ್ತಾ ಇದ್ದೀನಿ ಇದನ್ನು. ನಿನ್ನೆ ಎಲ್ಲ ಹಬ್ಬ ಮಾಡಿಬಿಟ್ಟು ಬ್ಯುಸಿ ಆಗಿದ್ವಿ, ಅದಕ್ಕೆ ಹೀಗಾಗಿ ಇವತ್ತು ಬೆಳಿಗ್ಗೆ ಏನು ಮಾಡೋದು ಅಂದ್ಬಿಟ್ಟು ಚಪಾತಿನ ಮತ್ತು ಟೊಮೆಟೊ ಕಾಯಿ ಚಟ್ನಿನ ಮಾಡಿದ್ದೆ. ಅದನ್ನು ನಾಷ್ಟಾಕ್ಕಂತ ಟೊಮೆಟೊ ಕಾಯಿನ ಬೆಳಿಗ್ಗೆನ ಹುರ್ಕೊಂಡು ಹರ್ಕೊಂಡು ಹುರ್ಕೊಂಡು ಅದರಲ್ಲಿ ಶೇಂಗಾನ ಹಾಕಿಬಿಟ್ಟು ಚಟ್ನಿ ಮಾಡ್ಕೊಂಡಿದ್ದೆ. ಅದನ್ನೇ ನಾಷ್ಟ ಮಾಡಿದ್ವಿ ಎಲ್ಲರೂ. ನಿನ್ನೆ ದಿನ ತುಂಬ ದಿನ ಮನೆಗಳ ಉಡಿ ತುಂಬ್ಕೊಳ್ಳೋಕೆ ಹೋಗೋದಿತ್ತು, ಬಾಗಿನ ಇಸ್ಕೊಂಬರೋದಿತ್ತು, ಹೀಗಾಗಿ ನಿನ್ನೆ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ಬೆಳಿಗ್ಗೆ ಯಾವ ರಂಗೋಲಿ ಹಾಕಿದ್ದೆ ಅಂತ ನೀವೇ ನೋಡಿ. ಇದು ಸುತ್ತಿನ ರಂಗೋಲಿ. ಸುತ್ತಿನ ರಂಗೋಲಿನ ಜಾಸ್ತಿ ಹಾಕೋದು ನಿಮಗೆಲ್ಲ ಗೊತ್ತೇ ಇದೆ. ಸ್ವಲ್ಪ ಕಷ್ಟ ಆಗತ್ತೆ ಹಾಕುವಾಗ ಬಿಡಿಸುವಾಗ, ಆದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಕೆಲವೊಂದು ಕಡೆ ಮಿಸ್ಟೇಕು ಆಗುತ್ತೆ, ಆದರೆ ಸುಧಾರಿಸ್ಕೊಂಡು ಹಾಕ್ಬೋದು. ಪ್ರತಿದಿನ ವಿಡಿಯೋ ನನಗೆ ಮಾಡಲಿಕ್ಕೆ ಆಗೋದಿಲ್ಲ, ಹಾಕಲಿಕ್ಕೂ ಆಗೋದಿಲ್ಲ. ಏನು ಮನೆಯಲ್ಲಿ ಏನಾದರೂ ಒಂದು ಸಮಸ್ಯೆ ಬಂದೇ ಬಿಡತ್ತಲ್ಲ, ಹೀಗಾಗಿ ಎಲ್ಲರ ಮನೆಯಲ್ಲೂ ಸಮಸ್ಯೆ ಇದ್ದೇ ಇರುತ್ತೆ. ಹೀಗಾಗಿ ನನ್ನ ಮನೆಯಲ್ಲೂ ಕೆಲವೊಂದು ಸಮಸ್ಯೆಗಳಿದ್ದಾವೆ. ಹೀಗಾಗಿ ಪ್ರತಿದಿನ ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗೋದಿಲ್ಲ, ಮಾಡಲಿಕ್ಕೂ ಆಗೋದಿಲ್ಲ. ಹೀಗಾಗಿ ಅಸ್ತವ್ಯಸ್ತ ಆಗಿಬಿಡತ್ತೆ. ನೋಡಿ, ಇವತ್ತಿನ ರಂಗೋಲಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸುತ್ತಿನ ರಂಗೋಲಿ ಅಂತ ಹೇಳ್ಬೋದು. ಸುತ್ತಿನ ರಂಗೋಲಿಗೆ ಕಲರ್ ಹಾಕೋದು ಬೇಕಾಗಿಲ್ಲ, ಆರಾಮಾಗಿ ಈಸಿಯಾಗಿ ಸರಳವಾಗಿ ರಂಗೋಲಿ ಹಾಕ್ಬೋದು. ಅಷ್ಟು ಚೆನ್ನಾಗೇ ಕಾಣುತ್ತೆ ಈ ರಂಗೋಲಿಗಳು. ಹಬ್ಬದ ಮಾರನೇ ದಿನ ಆಗಿಂದ ಲೇಟಾಗಿಯೇ ಎದ್ದಿರೋದು ಇವತ್ತು. ಎಲ್ಲರೂ ಎಲ್ಲರೂ ಲೇಟಾಗಿ ಎದ್ಬಿಟ್ಟು ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಮಗನ ಕಾಲೇಜ್ ಇರುವಂತ ಅವನು ರೆಡಿಯಾಗಿ ಹೋದ. ಅದಕ್ಕಿಂತ ಮೊದಲೇ ಈ ರಂಗೋಲಿ ಹಾಕಿದ್ದೆ ನಾನು. ಮಳೆ ಒಂದು ಸ್ವಲ್ಪ ಇವಾಗ ಕಡಿಮೆ ಆಗಿದೆ ಇವತ್ತು, ಇಲ್ಲಾಂದರೆ ತುಂಬಾ ಮಳೆ ಆಗ್ತಿದ್ದು. ನಮ್ಮದು ಮಲೆನಾಡು ಆಗಿರುವಂಥ ಮಳೆ ತುಂಬ ಜಾಸ್ತಿ ಆಗ್ತಾಯಿದೆ. ಇವತ್ತು ಅಥವಾ ಎರಡು ದಿನ ಆಯಿತು ಮಳೆ ಸ್ವಲ್ಪ ಕಡಿಮೆ ಆಗಿದೆ. ಹೊಲಕ್ಕೆಲ್ಲ ಗೊಬ್ಬರ ಹಾಕಬೇಕು ಅಂತ ಗೊಬ್ಬರ ತರಿಸ್ತಾ ಇದ್ರು ಇವತ್ತು. ಗೊಬ್ಬರ ಪದ ಇಲ್ಲೇ ಸೊಸೈಟಿಯಲ್ಲಿ ಬಂದಿದೆ ಅಂತ ಅಂದರು. ಹೀಗಾಗಿ ಪಂಚಾಯಿತಿಯಿಂದ ಗಾಡಿಯಲ್ಲಿ ತಂದು ಇಟ್ಕೊಂಡ್ವಿ. ಎಷ್ಟು ಗೊಬ್ಬರ ಚೀಲಗಳನ್ನ ತರಿಸಿದ್ವಿ. ನಮ್ಮದು ಎಷ್ಟು ಹೊಲ ಇದೆ ಅಂತಂದರೆ ನಮ್ಮದಿರೋದು ಎರಡು ಮೂರು ಎಕರೆ ಹೊಲ. ಮೂರು ಎಕರೆಗಂದರೆ ಒಂದು ಎಂಟು ಚೀಲ ಆದರೂ ಗೊಬ್ಬರಗಳು ಚೀಲಗಳು ಬೇಕಾಗತ್ತೆ. ಇಷ್ಟು ದಿನ ತುಂಬ ಸಮಸ್ಯೆ ಇತ್ತು ಗೊಬ್ಬರದ್ದು. ನೀವು ಟಿ ವಿಯಲ್ಲೆಲ್ಲ ನೋಡಿರ್ಬೋದು ನ್ಯೂಸಲ್ಲಿ. ಇವಾಗ ಈಸಿಯಾಗಿ ಸಿಕ್ಕಿದೆ ನಮಗೆ ಗೊಬ್ಬರ. ನೋಡಿ ಸುತ್ತಿನ ರಂಗೋಲಿ ಯಾವ ರೀತಿ ಕಾಣ್ತಾ ಇದೆ ಅಂತ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಟೈಮ್ ಸ್ವಲ್ಪ ಹಿಡಿಯತ್ತೆ, ಆದರೆ ತುಂಬ ಚೆನ್ನಾಗಿ ಕಾಣುತ್ತೆ ರಂಗೋಲಿ ಇದು. ನೋಡಿ ಗೊಬ್ಬರ ಚೀಲಗಳು ಹೇಗೆ ತಂದು ಇಡ್ತಿದ್ದಾರೆ ಅಂತ ನೋಡಿ. ಸಿಟಿಯಿಂದ ತರಿಸೋದು ಸ್ವಲ್ಪ ಕಷ್ಟವೂ ಆಗುತ್ತೆ, ಸ್ವಲ್ಪ ರೇಟೂ ಜಾಸ್ತಿ ಆಗುತ್ತೆ. ಹೀಗಾಗಿ ಸೊಸೈಟಿಗೆ ಬರೋದನ್ನು ಕಾಯ್ತಾ ಇದ್ವಿ. ಊರಲ್ಲೇ ಸೊಸೈಟಿ ಇರೋದರಿಂದ ಅಲ್ಲೇ ಗೊಬ್ಬರ ಬಂದಿತ್ತು. ಹೀಗಾಗಿ ಅಲ್ಲಿಂದನೇ ತರಿಸ್ಕೊಂಡು ಗೊಬ್ಬರ ಒಂದು ಏಳರಿಂದ ಎಂಟು ಚೀಲ ಬೇಕಾಗುತ್ತೆ. ಇವಾಗಲೇ ನಾಲ್ಕು ಚೀಲ ತಂದಿದ್ದಾರೆ.
ಗಾಡಿಯಲ್ಲೇ ಬೈಕಲ್ಲೇ ತೊಗೊಂಬಂದ್ಬಿಟ್ಟು ಇಡ್ತಾಯಿದ್ರು ಹುಡುಗರು. ನೋಡಿ, ಇವತ್ತು ಮಳೆ ಕಡಿಮೆ ಆಗಿದೆ, ಗಾಳಿಗಳು ಸ್ವಲ್ಪ ಇದೆ, ಗಾಳಿ ಮೊದಲಿನ ಥರ ಗಾಳಿ ಇಲ್ಲ, ಗಾಳಿ ಸ್ವಲ್ಪ ಕಡಿಮೆ ಆಗಿದೆ. ನೋಡಿ, ಇವಾಗ ನಾಲ್ಕು ಚೀಲ ಇಲ್ಲಿ ತಂದಿಟ್ಟಿದ್ದಾರೆ ನೋಡಿ. ಆವಾಗ ಇವಾಗಲೇ ಮತ್ತೊಂದು ಗಾಡಿ ಬಂದುಬಿಟ್ಟು ಮತ್ತೆ ಎರಡು ಚೀಲಗಳನ್ನ ಇಳಿಸ್ಬಿಟ್ಟು ಮತ್ತೆ ಹೋದರು, ಮತ್ತೆ ತರೋದಕ್ಕೆ ಅಂತ ಹೇಳಿಬಿಟ್ಟು. ನೋಡಿ, ಬೈಕ್ ಮೇಲೆ ತರ್ತಾ ಇದ್ದಾರೆ, ಯಾವ ಗಾಡಿಗಳು ಸಿಗಲಿಲ್ಲ, ಹೀಗಾಗಿ ಎರಡೆರಡೇ ತಂದಿಡ್ತಾ ಇದ್ದಾರೆ. ಸೊಸೈಟಿ ತುಂಬ ಸಮೀಪ ಇದೆ ನಮ್ಮ ಮನೆಗೆ. ಅದೇ ರೀತಿ ನೋಡಿ, ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ವರಮಹಾಲಕ್ಷ್ಮಿ ಪೂಜೆನ ಹೇಗೆ ಮಾಡಿದ್ದೇವೆ ಅಂತ. ನಾವು ಸೀರೆ ಉಡಿಸೋದಿಲ್ಲ. ಸೀರೆ ಎಲ್ಲ ಮೊದಲು ನಾನು ಹದಿನಾಲ್ಕು ವರ್ಷ ವರಮಹಾಲಕ್ಷ್ಮಿ ಪೂಜೆ ಮಾಡಿಬಿಟ್ಟು ಬಾಗಿನ ಕೊಟ್ಬಿಟ್ಟು ಮುಗಿಸಿದ್ದೀನಿ. ಇವಾಗ ಪ್ರತಿ ವರ್ಷ ಸಿಂಪಲ್ಲಾಗಿ ಒಂದು ಬ್ಲೌಸ್ ಪೀಸ್ ಏರಿಸಿ ಸಿಂಪಲ್ಲಾಗಿ ಕುಂಕುಮಾರ್ಚನೆ ಮಾಡಿಬಿಟ್ಟು ಮಾಡ್ತೀನಿ. ಆದರೆ ಒಂದೇ ವರ್ಷ ಅಷ್ಟೇ ಗ್ಯಾಪ್ ಮಾಡಿದೆ, ಹದಿನಾಲ್ಕು ವರ್ಷ ನಂತರ ಬಾಗಿನ ಕೊಟ್ಬಿಟ್ಟು ನಂತರ ಇವಾಗ ಮತ್ತೆ ಪ್ರತಿ ವರ್ಷ ಮಾಡ್ತಾ ಇದ್ದೀನಿ ಈ ಪೂಜೆ. ಶ್ರಾವಣ ಮಾಸದಲ್ಲಿ ತುಂಬ ಹಬ್ಬಗಳಿರ್ತವೆ, ಎಲ್ಲ ಹಬ್ಬಗಳ ಅಡ್ವಾನ್ಸಾಗಿ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಅದರ ಜೊತೆಗೆ ಶ್ರಾವಣ ಮಾಸದಲ್ಲಿ ಶುಭ ದಿನಗಳಿರುವುದರಿಂದ ಶುಭ ಕಾರ್ಯಗಳನ್ನು ಮಾಡ್ತಾರೆ. ಅದೇ ರೀತಿ ನಮ್ಮ ಮನೆಯಲ್ಲಿ ನಮ್ಮ ಶುಭ ಕಾರ್ಯ ಆಯಿತು. ನಮ್ಮ ಹಳೆ ಮನೆಯಲ್ಲಿ ನಮಗೆ ಮಗಳಾಗಬೇಕು, ಅವಳಿಗೆ ಹಣ್ಣಿಡುವ ಕಾರ್ಯಕ್ರಮ ಇತ್ತು. ಉತ್ತರ ಕರ್ನಾಟಕದಲ್ಲಿ ಹಣ್ಣಿಡುವ ಕಾರ್ಯಕ್ರಮನ ಯಾವ ರೀತಿ ಮಾಡ್ತಾರೆ ಅಂತ ನೀವೇ ನೋಡಿ. ಸಿಂಪಲ್ಲಾಗಿ ಇದು ವಿಡಿಯೋ ಮಾಡಿಬಿಟ್ಟಿದ್ದೀನಿ. ಅವಳು ಮ ಮ ಯಾರಿಗೆ ಹಣ್ಣಿಡಬೇಕು ಆ ಹುಡುಗಿನ ಕರ್ಕೊಂಬಂದು ಕೂರಿಸ್ತಾರೆ ಕುರ್ಚಿ ಮೇಲೆ ಅಥವಾ ಮನೆ ಮೇಲೆ. ಇಲ್ಲಿ ನಾವು ನಮ್ಮ ಮನೆಯಲ್ಲಿ ಕೆಳಗೆ ಮನೆ ಮೇಲೆ ಕೂರಿಸ್ತೀವಿ. ಕೂರಿಸ್ಬಿಟ್ಟು ಎಲ್ಲ ಏನಾರು ಅವ್ರಿಗೆಲ್ಲ ಕೈಗಳನ್ನೆಲ್ಲ ನೋಡ್ತಾರೆ, ಕಾಲಲ್ಲಿ ಎದ್ದು ನಿಲ್ಲಿಸ್ಬಿಟ್ಟು ಕಾಲನ್ನು ನೋಡ್ತಾರೆ. ನೋಡ್ಕೊಂಡ್ಬಿಟ್ಟು ಅವ್ರಿಗೆ ಅವಳ ಹೆಸರು, ಯಾವ ಅವ್ರ ಅವಳ ಬಾಯಿಂದಲೇ ಯಾವುದು ಗೋತ್ರ ಅದೆಲ್ಲ ಕೇಳ್ತಾರೆ. ಅವಳು ಯಾವ ರೀತಿ ಮಾತಾಡ್ತಾರೆ ಅನ್ನೋದು ಇದ್ರ ಮೇಲೆ ಗೊತ್ತಾಗತ್ತೆ. ನೋಡಿ, ಇಲ್ಲಿ ಐನ್ಯಾರೆಲ್ಲ ಕೈಯೆಲ್ಲ ನೋಡ್ತಾ ಇದ್ದಾರೆ. ಎದ್ದು ನಿಲ್ಲಿಸ್ಬಿಟ್ಟು ಕಾಲುಗಳನ್ನು ನೋಡ್ತಾರೆ, ಕಾಲುಗಳು ಸರಿಯಾಗಿದ್ದಾವ ಇಲ್ಲ ಅಂತ ಎದ್ದು ನಿಲ್ಲಿಸಿ ನೋಡ್ತಾರೆ. ನೋಡಿ, ಈ ರೀತಿ ನಮ್ಮ ಕಡೆ ಪದ್ಧತಿ ಇರೋದೇ ಇದೇ ರೀತಿ. ಉತ್ತರ ಕರ್ನಾಟಕದ ಒಂದು ಪದ್ಧತಿನಂತ ಹೇಳ್ಬೋದು ಇದನ್ನು. ಬೇರೆ ಕಡೆ ಬೇರೆ ರೀತಿಯಲ್ಲೂ ನೋಡ್ತಿರಬಹುದು. ನಂತರ ಇವಳಿಗೆ ಉಡಿಯಲ್ಲಿ ಹಣ್ಣುಗಳನ್ನು ಇಟ್ಬಿಟ್ಟು ಸೀರೆಯನ್ನು ಇಟ್ಬಿಟ್ಟು ಕಳಿಸ್ತಾರೆ ಒಳಗಡೆ. ಮತ್ತು ಆ ಸೀರೆ ಉಟ್ಕೊಂಡ್ಬಿಟ್ಟು ಮ ಮದುಮಗ ಆಗೋನು ಇಬ್ಬರನ್ನು ಕೂಡಿಸ್ಬಿಟ್ಟು ಆರತಿ ಮಾಡ್ತಾರೆ. ನೋಡಿ, ಇವಾಗ ಎಲ್ಲ ಮುಡಿಗೆ ಹೂಗಳನ್ನು ಇಟ್ಬಿಟ್ಟು ಉಡಿ ತುಂಬ್ತಾ ಇದ್ದಾರೆ. ಮನೆ ಮಗಳಾದವಳು ಈ ರೀತಿ ಕೆಲಸ ಮಾಡ್ತಾಳೆ ಶುಭ ಕಾರ್ಯದನ್ನು. ನೋಡಿ, ಇಲ್ಲಿ ತಲೆ ಮೇಲೆ ಸೆರಗು ಹೊತ್ಕೊಂಡು ಬಿಟ್ಬಿಟ್ಟು ಅವಳ ಉಡಿಯಲ್ಲಿ ಎಲ್ಲ ಹಣ್ಣುಗಳನ್ನು, ಸೀರೆಗಳನ್ನು, ಗೆಜ್ಜೆಗಳು ತಂದಿರ್ತಾರೆ. ಗೆಜ್ಜೆಗಳನ್ನೆಲ್ಲ ಇಟ್ಬಿಟ್ಟು ಇದನ್ನು ಮಾಡ್ತಾರೆ. ನೋಡಿ, ಸಕ್ಕರೆ ಹಾಕ್ತಾ ಇದ್ದಾರೆ ಕೈಯಲ್ಲಿ. ಸಕ್ಕರೆ ಹಾಕಿಬಿಟ್ಟು ನೀರನ್ನು ಕೊಡ್ತಾರೆ. ಈ ಹಣ್ಣಿಡೋ ಕಾರ್ಯಕ್ರಮ ಆದಮೇಲೆ ಮುಂದಿನ ಕೆಲಸಗಳೆಲ್ಲ ಆಗುವುದು. ನೋಡಿ, ಆರತಿ ಮಾಡ್ತಾ ಇದ್ದಾರೆ. ಇವಾಗ ಉಡಿಯನ್ನು ಸರಿಯಾಗಿ ಕಟ್ಕಿಟ್ಕೊಳ್ಳೋಕ್ಕೆ ಹೇಳ್ತಾ ಇದ್ದಾರೆ. ಇವಾಗನೇ ಹುಡುಗನ ಕರ್ಕೊಂಬಂದಿರ್ತಾರೆ. ಅವನ ಬಾಯಿಂದನೂ ಅವಳಿಗೆ ಹುಡುಗಿ ಇಷ್ಟ ಇದೆ ಎಲ್ಲ ಕೇಳ್ಕೊಂಡ್ಬಿಟ್ಟು ಮುಂದಿನ ಕೆಲಸಗಳನ್ನೆಲ್ಲ ಮುಂದುವರಿಸ್ತಾರೆ. ಇವಾಗ ಇಬ್ಬರನ್ನೂ ಕೂಡಿಸಿದ್ದಾರೆ ನೋಡಿ ಇಲ್ಲಿ, ಹುಡುಗ ಮತ್ತು ಹುಡುಗಿನ. ಅವನಿಗೂ ಕೈಗೆ ಅಂತ ಬ್ರೇಸ್ಲೆಟ್ ತಂದಿರ್ತಾರೆ, ಬಟ್ಟೆಗಳನ್ನು ತಂದಿರ್ತಾರೆ. ಆಮೇಲೆ ಬಂದವರೆಲ್ಲರೂ ಇಬ್ಬರನ್ನು ಕೂಡಿಸ್ಬಿಟ್ಟು ಆರತಿ ಮಾಡಿಬಿಟ್ರೆ ನಾಷ್ಟ ಅಂತ ಚೌ ಚೌ ಬಾತ್ ಮಾಡಿರ್ತಾರೆ, ತಿಂದ್ಬಿಟ್ಟು ಹೋಗಿಬಿಟ್ರೆ ಮುಗಿದು ಹೋಯಿತು ಹಣ್ಣಿಡೋ ಕಾರ್ಯಕ್ರಮ.
ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.